ಗುಂಡ್ಲುಪೇಟೆ ತಾಲೂಕಿನ ಕಂದಿಗಾಲ ಗ್ರಾಮದ ಬಳಿ 20ಕ್ಕೂ ಹೆಚ್ಚು ಕೋತಿಗಳನ್ನ ಕೊಂದಿರುವ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಕೊಡಸೋಗೆ ಕಂದಿಗಾಲ ರಸ್ತೆಯಲ್ಲಿ ಎರಡು ಚೀಲಗಳಲ್ಲಿ ಸತ್ತ ಕೋತಿಗಳ ಮೃತದೇಹಗಳನ್ನು ರಸ್ತೆಗೆ ಎಸೆದು ಹೋಗಿರುವುದನ್ನು ಸಾರ್ವಜನಿಕರು ಗುರುತಿಸಿದ್ದಾರೆ. ಚೀಲಗಳನ್ನು ತೆರೆಯುತ್ತಿದ್ದ ವೇಳೆ 20ಕ್ಕೂ ಹೆಚ್ಚು ಕೋತಿಗಳ ಮೃತದೇಹಗಳು ಪತ್ತೆಯಾಗಿದ್ದು, ವಿಷ ಹಾಕಿ ಕೊಂದಿರುವ ಶಂಕೆ ವ್ಯಕ್ತವಾಗುತ್ತಿದೆ. ಈ ಕುರಿತಂತೆ ಸಾರ್ವಜನಿಕರು ಮತ್ತು ಪ್ರಾಣಿ ಪ್ರಿಯರು ಆಕ್ರೋಶ ವ್ಯಕ್ತಪಡಿಸಿದ್ದು, ದೋಷಿಗಳಿಗೆ ಕಠಿಣ ಶಿಕ್ಷೆ ನೀಡುವಂತೆ ಒತ್ತಾಯಿಸಿದ್ದಾರೆ.
ಈಗ ತಾನೇ ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ಪ್ರಾಣಿಗಳ ಹತ್ಯೆ ಆಗಿ ಹುಲಿಯನ್ನು ಹತ್ಯೆ ಮಾಡಿ, ಹುಲಿಗಳನ್ನು ಹತ್ಯೆ ಮಾಡಿ ಒಂದು ವಾರ ಆಗಿಲ್ಲ, ಮಾಸಕ್ಕೂ ಮುಂಚೆನೆ ನಮ್ಮ ತಾಲೂಕಿನಲ್ಲಿ ಗಡಿ ನಾಡು ಅಂತಲೇ ಗಡಿ ಭಾಗ ನಮ್ಮದು. ಇಂಥದ್ರಲ್ಲಿ ಇದುವರೆಗೆ ಯಾವುದೇ ಪ್ರಾಣಿಗಳ ಅಹಿತಕರ ಘಟನೆಗಳು ನಡೆದಿಲ್ಲ. ಆದರೂ ಯಾರೋ ವಿವೇಕಿತನದಿಂದ 25 ಮಂಗಗಳನ್ನು ವಿಷ ಹಾಕಿ ಅದನ್ನು ಕೊಲೆ ಮಾಡಿದ್ದಾರೆ. ಪ್ರಾಣಿಗಳ ಅಹಿಂಸೆ ಅಂತ ಹೇಳ್ತಾ ಇದ್ದಾರೆ. ನಾವು ಅದನ್ನು ಮಂಗನ್ನ ಕೊನೆಗೆ ಆಂಜನೇಯ ಅಂದ್ಬಿಟ್ಟು ನಾವು ಪೂಜಿಸ್ತಾ ಇದ್ದೀವಿ. ಅದು ನಮಗೆ ದೇವತೆ. ಮೂಕ ಪ್ರಾಣಿ ಏನು ಮಾಡಿದೆ ಇವ್ರುಗಳಿಗೆ? ಮೂಕ ಪ್ರಾಣಿಗಳು ಏನಾಗಿದೆ ಅಂತ ತಿಳ್ಕೊಂಡಿದ್ದಾರೆ ಇವರು. ಯಾಕೆ ಈ ಥರ ಕ್ರೂರತನ ಮೆರಿತಾ ಇದ್ದಾರೆ? ಇದ್ರ ಬಗ್ಗೆ ಆದಷ್ಟು ಅಧಿಕಾರಿಗಳಾಗಿರ್ಬೋದು, ನಮ್ಮ ಸರ್ಕಾರದ ವತಿಯಿಂದ ಆಗಿರ್ಬೋದು, ಇಂಥವ್ರಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು ಅಂತ ತಮ್ಮಲ್ಲಿ ಈ ನಮ್ಮ ಸಂಘಟನೆ ವತಿಯಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ.
ವಿಷಯ ತಿಳಿದ ಕೂಡಲೇ ಬಫರ್ ವಲಯದ ಡಿಆರ್ಎಫ್ಒ ಶಿವಕುಮಾರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇಬ್ಬರು ಪ್ರಜಾಹೀನ ಸ್ಥಿತಿಯ ಕೋತಿಗಳಿಗೆ ಸ್ಥಳೀಯ ಪಶು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಸ್ಥಳಕ್ಕೆ ಅರಣ್ಯ ಇಲಾಖೆಯ ಶ್ವಾನದಳ ಬಂದು ತನಿಖೆ ನಡೆಸಿದ್ದು, ಇದಕ್ಕೂ ಕೆಲ ದಿನಗಳ ಹಿಂದೆ ನಡೆದಿದ್ದ ಹುಲಿಗಳ ಹತ್ಯೆ ಪ್ರಕರಣದ ನೆರಳಿನಲ್ಲಿ ಈ ಘಟನೆ ಕೂಡ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಇಂತಹ ಕ್ರೂರ ಕೃತ್ಯದಲ್ಲಿ ತೊಡಗಿರುವ ಪತ್ತೆ ಮಾಡಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಗಡಿನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷ ಮುನೀರ್ ಪಾಷಾ ಆಗ್ರಹಿಸಿದ್ದಾರೆ.
ಈಗ TV ಪೇಪರ್ಗಳಲ್ಲಿ ಅಲ್ಲಿ ಮರ್ಡ್ರ್ ಮಾಡಿದ್ರು, ಇಲ್ಲಿ ಮರ್ಡ್ರ್ ಮಾಡಿದ್ರು, ಅಲ್ಲಿ ನೇಣು ಹಾಕ್ಬಿಟ್ರು ಅಂತ ಕೇಳ್ತಾ ಇದ್ವಿ ನಾವು. ಈಗ ಏನಾಗ್ಬಿಟ್ಟೈತೆ ಅಂದರೆ ನೋಡಿ, ಒಂದು 5-6 ದಿನನೂ ಆಗಿಲ್ಲ, ಆ ಹುಲಿಗಳಿಗೆ ವಿಷ ಮಡಗಿ, ಹಸುಗೆ ಏನೋ ವಿಷ ಮಡಗಿ ಅಲ್ಲಿ 5 ಜನಕ್ಕೆ ಪ್ರಾಣಿಗಳಿಗೆ ಸಾಯಿಸಿದ್ರು. ಪಾಪ ಇದು ಆಂಜನೇಯ ಇದ್ದಂಗೆ ಆಗುತ್ತೆ. ದೇವರು ಅದು ಎಲ್ಲ ಕೈ ಮುಗಿಬೇಕು. ದೇವ್ರಿಗೆ ಈ ಥರ ಮಾಡ್ತಾರಂದ್ರೆ ಜನಗಳಿಗೆ ಬಿಡ್ತಾರಾ?
ಏನು ಈಗ ನಮ್ಮ ಏನಾಗ್ತಿದೆ ದೇಶದಲ್ಲಿ ಅಂತ ಅರ್ಥನೇ ಆಗ್ತಾಯಿಲ್ಲ. ಈಗ ಹಂಗಾಗ್ಬಿಟ್ಟೈತೆ. ಒಳ್ಳೆ ಸಾವು ಬರಕ್ಕೆ ಬಂದರೆ ಈ ಥರ ಸಾವಲ್ಲೇ ಜನಗಳು ಸುಮಾರು ಜನ ಸತ್ತೋಯ್ತಾ ಇದ್ದಾರೆ. ಈಗ ಇದಕ್ಕೆ ಏನು ಮಾಡಬೇಕು ಅನ್ನೋಲ್ಲ ಅಧಿಕಾರಿಗಳಾಗಲಿ. ಇದು ಇದೆ ನೋಡಿ, ಈಗ 5 ಹುಲಿ ಹೋಯ್ತು, ಈಗ 20-30 ಒಂದು ಆಂಜನೇಯ ಅಂತಲೇ ಹೇಳ್ಬೋದು. ಅದು ದೇವರದು, ಕೈ ಮುಗಿಬೇಕು. ಕೈ ಮುಗಿಯೋದು ಇದಕ್ಕೆ ಈ ಥರ ಹೊಡೆದ್ಬಿಟ್ಟು ಎಲ್ಲೋ ಸಾಯಿಸ್ಬಿಟ್ಟು ತಾನೇ ರೋಡ್ಲಿ ಅನಾಥ ಶವ ಥರ ಬಿಟ್ಬಿಟ್ಟು ಹೋಗಿದ್ದಾರಲ್ಲ, ಅವ್ರಿಗೆ ಮನ್ಸಾದ್ರೂ ಬರ್ತಾ ಅದು ಹೆಂಗೆ? ಅವ್ರ ಹೊಟ್ಟೆಗೆ ಅನ್ನ ತಿಂತಿರೋ ಏನು ತಿಂತಿದಾರೋ ಗೊತ್ತಿಲ್ಲ. ಏನಂತ ತಿಳಿ ಒಂದು ಅರ್ಥ ಆಗ್ತಿಲ್ಲ. ನಮ್ಮ ಅಧಿಕಾರಿಗಳು ಇದಕ್ಕೆ ಕ್ರಮ ತಗೊಂಡು ಯಾರಾದರೂ ಆಗಲಿ, ಅವರು ರಾಜಕೀಯವರಾಗಲಿ ತೋಟದವರಾಗಲಿ ಯಾರಾದರೂ ಆಗಲಿ, ಇದಕ್ಕೆ ಯಾರು ಹೊಣೆ ಆಗಿದ್ದಾರೆ ಅವ್ರಿಗೆ ಕಠಿಣವಾಗಿ ಶಿಕ್ಷೆ ಕೊಡಬೇಕು. ಆಮೇಲೆ ಇದ್ರ ಮುಂದಿನ ದಿನ ಇದೇ ಥರ ಆದರೆ ಬಂಡೀಪುರ ಕಾಡಲ್ಲಿ ಒಂದು ಪ್ರಾಣಿನೂ ಉಳಿಯಲ್ಲ, ಒಂದು ಹುಳಿನೂ ಉಳಿಯಲ್ಲ. ಆನೆ ಒಂದು ಉಳಿತದಾಗ ಆನೆಗೆ ಬೇರೆಯವ್ರು ಸಾಯಿಸ್ಬೋದು, ಇವ್ರು ಸಾಯ್ಸೋಕ್ಕಾಗಲ್ವಲ್ಲ, ತುಳ್ಬಿಡ್ತದಂತ ಹೋಗಲ್ಲ. ಮಾತು ಬರಲ್ಲ ಕಣ್ರಿ ಸ್ವಾಮಿ. ಏನೋ ತಪ್ಪು ಮಾಡಿದ್ರೆ ಗೌರ್ಮೆಂಟ್ ಇಷ್ಟು ಲಕ್ಷ ಅಂತ ಕೊಡ್ತಿದ್ದಾರೆ ನೋಡಿ. ಅಮ್ಮ ಸತ್ತೋದ್ರು 20 ಲಕ್ಷ ಕೊಟ್ಟರು ಹುಲಿ ಹೊಡೆದಿದ್ದಕ್ಕೆ. ಇಲ್ಲಿ 5 ಹುಲಿ ಸತ್ತೋಯ್ತು, ಏನೋ ಅವ್ನಿಗೆ ಶಿಕ್ಷೆ ಇನ್ನೇನು ಆಗಲ್ಲ, ಅವ್ರಿಗೆ ಶಿಕ್ಷೆ ಆಗ್ತದೆ ಅಷ್ಟೇ. ಆ ಮೂಗಿಲ್ಲ ಪ್ರಾಣಿಗಳಿಗೆ ಮನುಷ್ಯ ಒಂದು ಮಾತು ಹೇಳೋದು ಒಂದು ಕೇಳ್ತಾ ಇಲ್ಲ ಈಗ, ಆ ಥರ ಕಾಲ ಇದು. ಈ ಪ್ರಾಣಿಗಳಿಗೆ ಏನು ಮಾತಾಡ್ತಾರೆ? ಏನೋ ತಪ್ಪು ಬರ್ತಾರೆ, ಏನೋ ಒಂದು ಬೆಲ್ಲನೋ ಕಾಯಿನೋ ಏನೋ ಕಿತ್ಕೊಂಡು ಹೋಗ್ಬೋದು. ಅಂಜು ಇದು ಏನಾಗುತ್ತದ, ಒಂದು ದೇವ್ರ ಸಮಾನ ತಾನೇ, ಹೋಗ್ಲಿ ತಗೊಳ್ಳಿ. ಈಗ ಡಾಕ್ಟ್ರು ಹೋಗಿ ಒಂದು ಇಂಜೆಕ್ಷನ್ ಮಾಡಿ ಅಂದರೆ 50-60 ಸಾವಿರ ರೂಪಾಯಿ ಕೊಡಬೇಕು. ಒಂದು 200-300 ರೂಪಾಯಿ ಅದು ತಿನ್ಕೊಂಡು ಹೊಂಟೋದ್ರೆ ಏನಾಗುತ್ತದೆ? ದಯವಿಟ್ಟು ಇದಕ್ಕೆ ಗಮನ ಕೊಟ್ಟು ಅಧಿಕಾರಿಗಳು ಇದಕ್ಕೆ ಶುದ್ಧಾಗಿ ಇದು ಮಾಡಬೇಕು. ಇಲ್ಲಾಂದರೆ ಮುಂದೆ ದಿನ ನಾವು ಬಂಡೀಪುರ ಮೇನ್ ಆಫೀಸ್ಲಿ ಅಲ್ಲೋಗಿ ಇಷ್ಟೇಕ್ ಮಾಡಬೇಕು ಅಂತ ನಾವು ತಿಳ್ಕೊಂಡಿದ್ದೀವಿ ನಾವು ಅಂತ ಕೇಳ್ಕೊತಾ ಇದ್ದೀವಿ.